S-400 triumph ಎಂಬುದು ರಷ್ಯಾ ದೇಶದ ಅಲ್ಮಾಜ್ ಆಂತೆ ಸಂಸ್ಥೆ ಅಭಿವೃದ್ಧಿಪಡಿಸಿದ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಇದು ಬಹು ಪರಿಸರದ ಮತ್ತು ಬಹು ಗುರಿಯನ್ನು ತಲುಪಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಈ ವ್ಯವಸ್ಥೆಯು 400 ಕಿಲೋಮೀಟರ್ ದೂರದವರೆಗೆ ಟಾರ್ಗೆಟ್ಗಳನ್ನು ಹೊಡೆದುರುಳಿಸಲು ಸಾಧ್ಯವಿದೆ ಮತ್ತು 30 ಕಿಮೀ ಎತ್ತರದವರೆಗೆ ಗುರಿಗಳನ್ನು ನಿಖರವಾಗಿ ಹೊಡೆದಿಡಬಹುದು. S-400 ಒಂದೇ ಸಮಯದಲ್ಲಿ 36 ಗುರಿಗಳನ್ನು ಟ್ರ್ಯಾಕ್ ಮಾಡಬಹುದು ಮತ್ತು 6 ಗುರಿಗಳನ್ನು ತಕ್ಷಣವೇ ನಾಶ ಮಾಡಬಹುದು. ಈ ವ್ಯವಸ್ಥೆಯಲ್ಲಿ ವಿವಿಧ ಶ್ರೇಣಿಯ ಕ್ಷಿಪಣಿಗಳಿವೆ: 40 N6, 48 N6, 9 M96A ಮತ್ತು 9 M96A2. ಇವು ವಿಭಿನ್ನ ಶಕ್ತಿಶಾಲಿತ್ವ ಮತ್ತು ವ್ಯಾಪ್ತಿಗಳನ್ನು ಹೊಂದಿವೆ. ಭಾರತದು 2018 ರಲ್ಲಿ ರಷ್ಯಾ ಜೊತೆ $5.4 ಬಿಲಿಯನ್ ಮೌಲ್ಯದ ಒಪ್ಪಂದವೊಂದನ್ನು ಮಾಡಿಕೊಂಡಿದ್ದು, 5 S-400 ಘಟಕಗಳನ್ನು ಪಡೆಯುತ್ತಿದೆ. ಈ ವ್ಯವಸ್ಥೆಯು ಭಾರತಕ್ಕೆ ಚೀನಾ ಮತ್ತು ಪಾಕಿಸ್ತಾನದಂತಹ ಪಡಿತರ ರಾಷ್ಟ್ರಗಳ ವಿರುದ್ಧ ವ್ಯಾಪಕವಾದ ರಕ್ಷಣೆಯನ್ನು ಒದಗಿಸುತ್ತದೆ. S-400 ಯಾವುದೇ ಹವಾಮಾನ ಮತ್ತು ಭೌಗೋಳಿಕ ಪರಿಸ್ಥಿತಿಗಳಲ್ಲಿಯೂ ಕಾರ್ಯನಿರ್ವಹಿಸಬಲ್ಲದು. ಇದನ್ನು ನೆಲೆಗೊಳಿಸುವ ಮೂಲಕ ಭಾರತ ತನ್ನ ವೈಮಾನಿಕ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡಿದ್ದು.